ಸ್ಮಾರ್ಟ್ ಕ್ಲಾಸ್ ಎಂದರೆ ಡಿಜಿಟಲ್ ತಂತ್ರಜ್ಞಾನ ಬಳಸಿಕೊಂಡು ಕಲಿಕೆಯನ್ನು ಸುಧಾರಿಸುವ ಒಂದು ತರಗತಿ. ಸ್ಮಾರ್ಟ್ ತರಗತಿಗಳಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಕಲಿಯಲು ಅನುಕೂಲವಾಗುತ್ತದೆ ಎಂದು ಲಯನ್ಸ್ ಕ್ಲಬ್ ಅಧ್ಯಕ್ಷ ಲಯನ್ ಜೀವೋತ್ತಮ್ ನಾಯಕ್ ಹೇಳಿದರು. ಪಟ್ಟಣದ ಪ್ರಭಾತ್ ನಗರ್ ಶಾಲೆಯಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಈ ಪಾಠಶಾಲಾ ಅಂಗವಾಗಿ ಸ್ಮಾರ್ಟ್ ಟಿವಿ ಕೊಡುಗೆ ನೀಡಿ ಸ್ಮಾರ್ಟ್ ಕ್ಲಾಸ್ ಅನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಕರು ವಿವಿಧ ಡಿಜಿಟಲ್ ಸಂಪನ್ಮೂಲಗಳನ್ನು ಬಳಸಿಕೊಂಡು ಪಾಠಗಳನ್ನು ಕಲಿಸುವುದರಿಂದ ಕಷ್ಟಕರವಾದ ವಿಷಯಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಲಯನ್ಸ್ ಕ್ಲಬ್ ವಿಶೇಷವಾಗಿ ಶಿಕ್ಷಣಕ್ಕೆ ಒತ್ತು ಕೊಡುತ್ತದೆ. ಈ ವರ್ಷ ನಮ್ಮ ಲಯನ್ಸ್ ಕ್ಲಬ್ honnavara ಐವತ್ತನೇ ವರ್ಷ ಸಂಭ್ರಮದಲ್ಲಿದೆ. ಈ ವರ್ಷ ಅನೇಕ ಉತ್ತಮವಾದ ಸೇವಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವವರಿದ್ದೇವೆ ಹಾಗೂ honnavara ತಾಲೂಕಿನ ಹತ್ತು ಶಾಲೆಗಳಿಗೆ ಸ್ಮಾರ್ಟ್ ಟಿವಿಯನ್ನು ನೀಡಲಿದ್ದೇವೆ ಎಂದರು.
ಎಲ್ಲ ಸೇರಿ ನಮ್ಮ ಕಾರ್ಯದರ್ಶಿಗಳು ಮಾತಾಡಿದ್ದಾರೆ. ಒಂದೇ ಹೇಳ್ತೇನೆ ನಿಮ್ಗೆ, ನೀವು ಇಲ್ಲಿ ಕಲಿಯುವುದು, ನೀವೆಲ್ಲ ಬಹಳ ಹುಷಾರಿ. ನಾವು ನಮ್ಮ ಕಾಲದಲ್ಲಿ ನಾವು ಸ್ವಲ್ಪ ದಡ್ರಿದ್ವಿ, ಪೆಟ್ಟು ತಿಂತಿದ್ವಿ ಮಾಸ್ತರ್ ಹತ್ರ. ನಮಗಿರುವ ಮಾಸ್ತರು ಮುಲ್ಕಿವರೆಗೆ ಮುಲ್ಕಿ ಕಲ್ತವ್ರು, ಎಂ ಜಿ ನಾಯ್ಕರು ಮುಲ್ಕಿವರೆಗೆ ಮುಲ್ಕಿ ಕಲ್ತವ್ರು, ಎಸ್ ಎಸ್ ಎಲ್ ಸಿ ವರೆಗೆ ಎಸ್ ಎಸ್ ಎಲ್ ಸಿ ಕಲಿಯುವ ಕಲಿಸುವರು. ಈಗ ಹಾಗಲ್ಲ, ಈಗ ಇದು ಗ್ರಾಜುಯೇಟ್ಸು. ನಮ್ಮ ಶಾಲೆಯಲ್ಲಿ ಒಬ್ರು ಪ್ರೈಮರಿ ಸ್ಕೂಲಿಗೆ ಡಬಲ್ ಗ್ರಾಜುಯೇಟ್ ಇದ್ದಾರೆ. ಹಾಗೆ ನಿಮ್ಮ ಒಂದು ಕಲಿಸುವಂತ ಕ್ರಿಯೆ ಜಾಸ್ತಿ ಆಗಿದೆ. ಹಾಗಾಗಿ ಈಗ ನೋಡಿ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಇಲ್ಲಿ ನಮ್ಮ ಅಲ್ಲಿ ಇಲ್ಲಿ ಶಿರಸಿ ನಮ್ಮ ಲಯನ್ಸ್ ಸ್ಕೂಲಲ್ಲೂ ಹಾಗೆ. ಅದು ಯಾಕಾಗ್ತದೆ ಅಂತ ಹೇಳಿದ್ರೆ ನಮ್ಮ ಎಂ ಜಿ ನಾಯಕರಂತ ಶಿಕ್ಷಕರು ಜಾಸ್ತಿ ಆಗಿದ್ದಾರೆ. ಎಂ ಜಿ ನಾಯಕರು ಹೇಳಿದ್ರಿಂದ ಈ ಶಾಲೆಗೆ ನಾ ಕೊಟ್ಟೆ. ಆಕ್ಚುಲಿ ಹೇಳ್ತೇನೆ ನಿಮ್ಗೆ, ಈ ಶಾಲೆಯಲ್ಲಿ ಪ್ರೈಮರಿ ಅಂದ್ರೆ ಅವರು ಕೊಡುದಿಲ್ಲ, ಏಟ್ತ್ ನೈನ್ತ್ ಟೆಂತ್ ಮಾತ್ರ ಕೊಡ್ತಾರೆ ಎಂ ಜಿ ನಾಯಕರು. ಆದ್ರೆ ಎಂ ಜಿ ನಾಯಕರ ಮೇಲೆ ಪ್ರೀತಿ, ಮತ್ತೆ ಎಂ ಜಿ ನಾಯಕರು ನನಗೆ ಬಹಳ ಕ್ಲೋಸ್ ಫ್ರೆಂಡು. ಹಾಗಾಗಿ ಅವ್ರು ಹೇಳಿದ್ದು ನನ್ಗೆ ತೆಗೆದು ಹಾಕ್ಲಿಕ್ಕೆ ಆಗಿಲ್ಲ, ಈ ಶಾಲೆಗೆ ಕೊಟ್ಟಿದ್ದೇನೆ. ಅದು ಉಪಯೋಗ ತಗೊಳ್ಳಿ ನೀವು, ಒಂದಾಯ್ತಾ. ಇನ್ನೊಂದು ನನ್ ನನಗೆ ಅನಿಸ್ತದೆ ನಿಮ್ಗೆ ಅದು ಪೂರ ಹೇಳಿದ್ದಾರೆ ಅವರು. ನಮ್ಮ ಪ್ರಿನ್ಸಿಪಾಲ್ ಅಂದ್ರೆ ಅವರು ಸ್ಕೂಲ್ ಗುರುಗಳು, ಅವ್ರು ಹೇಳುದೆ. ನಾನು ಒಂದೇ ವಿಷಯ ಹೇಳ್ತೇನೆ, ನಾವು ಲಯನ್ಸ್ ಕ್ಲಬ್ನಲ್ಲಿ ಎರಡು ವಿಚಾರದಲ್ಲಿ ಕೆಲಸ ಮಾಡ್ತೇವೆ. ಒಂದು ಎಜುಕೇಶನ್, ಇದು ಟಿವಿ, ಇನ್ನೊಂದು ಹೆಲ್ತ್. ಈಗ ಎಜುಕೇಶನ್ ಟಿವಿ ಟಿವಿ ತೋರಿಸಿದರೆ ಚಾಲು ಮಾಡಿದ್ರು ಎಲ್ಲ ನೋಡ್ಬೋದು. ಹೆಲ್ತ್ ಎಂತ ಮಾಡ್ತಾ ಇದ್ದೇವೆ ನಾವು? ಗಿಡಗಳನ್ನು ನೆಡೋದು. ನಮ್ಮ ಚೇರ್ಮನ್ ಇದ್ದಾರೆ.
ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಡಾಕ್ಟರ್ ಎಬಿ ಶಾನ್ಬಾಗ್ ಮಾತನಾಡಿ, ಸ್ಮಾರ್ಟ್ ಟಿವಿ ಮೂಲಕ ಸ್ಮಾರ್ಟ್ ಕ್ಲಾಸ್ ನಡೆಸುವುದರಿಂದ ಅನೇಕ ಪ್ರಯೋಜನಗಳಿವೆ. ಆಕರ್ಷಕ ಮತ್ತು ಪರಿಣಾಮಕಾರಿ ಕಲಿಕೆಗೆ ಹೆಚ್ಚು ಒತ್ತು ಕೊಡುತ್ತದೆ ಎಂದರು.
ನಿಮ್ಮ ತಲೆ ಒಳಗೆ ಸರಿಯಾಗಿ ಉಳಿತದೆ. ನಾಳೆ ಪರೀಕ್ಷೆ ಬರೀಬೇಕಾದ್ರೆ ಹಾಗೆ ನೀವು ಅಲ್ಲೂ ನೋಡಿದ ನೆನಪು ಬರ್ತದೆ ನಿಮಗೆ. ನಿಮ್ಮ ಮನೇಲಿ ಕೆಲವರು ಈಗ ಇಲ್ಲಿ ಈಗ ಸ್ಟಡಿ ಮಾಡಿದ ನಂತರ ಮನೆಗೆ ಹೋಗಿ ಓದಬೇಕಾಗ್ತದೆ, ಅದ ನಂತರ ಅದನ್ನು ನೆನ್ಪಿಟ್ಕೊಳ್ಬೇಕಾಗ್ತದೆ, ಅದ ನಂತರ ಪರೀಕ್ಷೆ ಬರೆಯಬೇಕು, ಅಷ್ಟೆಲ್ಲ ತೊಂದರೆ ಇರ್ತದೆ. ಅದು ಏನಾಗ್ತದೆ, ದೃಶ್ಯ ಮಾಧ್ಯಮ ಇದ್ದರೆ ನೀವು ಎಲ್ಲವನ್ನು ಸರಿಯಾಗಿ ನೋಡಿದರೆ ಅದೇ ನಿಮ್ಮ ತಲೆ ಒಳಗೆ ನೆನಪಲ್ಲಿ ಉಳಿತದೆ. ಅದರ ಮೇಲೆ ನಿಮ್ಮ ವಿಷಯವನ್ನು ಚೆನ್ನಾಗಿ ಬರೀಬೋದು ಪರೀಕ್ಷೆಗಳಲ್ಲಿ. ಹಾಗಾಗಿ ಇದೆಲ್ಲ ನಿಮಗೆ ಅವಶ್ಯಕ, ಇದರಿಂದ ಉಪಯೋಗ ಇದೆ ಅನ್ನೋದು ಹೇಳೋದನ್ನು ಮನಗಂಡು ನಾವು ಈ ಸಲ ನಮ್ಮದು ಲಯನ್ಸ್ ಕ್ಲಬ್ಬನ್ನು ಸುವರ್ಣ ಮಹೋತ್ಸವ ವರ್ಷ ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ವರ್ಷದಲ್ಲಿ ನಾವು ಹೆಚ್ಚಾಗಿ ಶಾಲೆಗಳಿಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೇವೆ. ಕಾನ್ಸಂಟ್ರೇಷನ್ ಮಾಡಿ ಇಂಥದ್ದು ನೋಡಿ ಟಿ ವಿ ಹತ್ತು ಶಾಲೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ಕೆಲವೊಂದು ಕಿಟ್ಸು ಕೂಡ ಬಂದಿದೆ ನಮ್ಮ ಕಿಟ್ಸ್ ಅಂತ ಹೇಳಿದ್ರೆ ಅದೆಲ್ಲ ನಿಮ್ಗಲ್ಲ, ಅದು ಸ್ವಲ್ಪ ಹೈಯರ್ ಲೆವೆಲ್ ಕ್ಲಾಸಿಗೆ ಕರಿಯರ್ ಗೈಡೆನ್ಸ್, ನೀವು ಕಲ್ತಾದ್ಮೇಲೆ ಮುಂದೆ ಏನು ಮಾಡಬೇಕು ಹೇಳೋದ್ರ ಬಗ್ಗೆ ಅದಕ್ಕೂ ಕೆಲವೊಂದನ್ನು ಈಗ ಹತ್ತು ಶಾಲೆಗೆ ಅದನ್ನು ಕೊಡ್ತಾ ಇದ್ದೇವೆ. ಅದು ಹೈಸ್ಕೂಲ್ ಅಥವಾ ಕಾಲೇಜಿಗೆ ಕೊಡ್ತಾ ಇದ್ದೇವೆ, ಪಿ ಯು ಸಿ ಕಾಲೇಜಿಗೆ. ಇದೇ ರೀತಿ ಈ ವಿಷಯಗಳಲ್ಲಿ ನಾವು ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾ ಇದ್ದೇವೆ. ಇನ್ನು ಈಗ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಉಪಯೋಗ ನೀವು ಪಡಿಬೇಕು. ಆದರೆ ಲಯನ್ಸ್ ಕ್ಲಬ್ಬಿನ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಹೇಳಿದ್ರೆ, ನಿಮಗೆ ಲಯನ್ಸ್ ಕ್ಲಬ್ ಅಂದ್ರೆ ಏನಂತ ಅಂದ್ರೆ ಲಯನ್ ಅಂದ್ರೇನು ಅಂತಂದ್ರೆ ಲಯನ್.
ಲಯನ್ಸ್ ಸದಸ್ಯರಾದ Lions Shantaram Naik, N G Bhat, G C Hegde, Roshan Shet, Srikanth Hegdekar, D D Madiwal, Kusuma, Sarita Mesta, Shaila Shanbhag, S D M C ಅಧ್ಯಕ್ಷರಾದ ಮಂಜುನಾಥ್ ಮೇಸ್ತಾ, ಮಂಜುನಾಥ್ ನಾಯ್ಕ್ ಮತ್ತು ಶಿಕ್ಷಕರು ಉಪಸ್ಥಿತರಿದ್ದರು. ಮುಖ್ಯಾಧ್ಯಾಪಕ ಎಂಜಿ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರು. ಶಿಕ್ಷಕಿ ವಿಜಯ ಶೇಟ್ ವಂದಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.